Hi, hello friends, welcome back to our blog. ನಾನು ನಿಮ್ಮ HungryHuli. So ನಾನಿವತ್ತು ಸಿದ್ಧಾರ್ಥ traffic police ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ.
Why? Why? I don't understand.
So ಏನಕ್ಕಪ್ಪ ಅಂತಂದರೆ, ನಮ್ಮದೊಂದು ಆಕ್ಸಸ್ ಗಾಡಿದು 19 ವೈಲೇಷನ್ ಆಗಿಬಿಟ್ಟಿದೆ. ಸೊ ಹೆಂಗಿದ್ರು 50% OFFER ಇತ್ತಲ್ಲ, ಕಟ್ಟೋಣ ಅಂತ ಹೋಗ್ತಾ ಇದ್ದೆ.
Who stopped you? ನಿಮ್ಮನ್ನ ತಡೆದಿರುವವರು.
ಸೊ ಅದಕ್ಕೆ ನಾವು ಜಾಕಿ ಕ್ವಾರ್ಟರ್ಸ್ ಹತ್ರ ಇರೋ traffic police ಸ್ಟೇಷನ್ಗೆ ಹೋಗ್ತಾ ಇದ್ವಿ. ಸೊ ಇದು ಟೆಂಪ್ರವರಿಯಾಗಿ ಸೆಟಪ್ ಮಾಡಿರೋಂಥ traffic police station Jackie quarters ಒಳಗಡೆ. ಸೊ ಇಲ್ಲಿಗೆ ಬಂದ್ವಿ, traffic ಕಟ್ಟಿದ್ವಿ. 8, 4, 8 ಕೇಸು.
ಅಬ್ಬಬ್ಬಬ್ಬ, ಲ್ಯಾಟ್ರಿ ಇನ್ಕಮ್.
ಇದು ಮುಗಿಸೋ ಬರೋಷ್ಟರಲ್ಲಿ ನನ್ನ ಗಾಡಿ ಬೇರೆ ಪಂಚರ್ ಆಗೋಯ್ತು. ಸೊ ಪಂಚರ್ ಹಾಕ್ಸೋಣ ಅಂತ ಹೋದೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಮ್ಮ mrftyres ಬಂದು ಅಣ್ಣ ಪಂಚರ್ ಆಗೋಯ್ತು ಅಂತಂದೆ. ಸೊ ಅಲ್ಲಿ ನೋಡ್ರೆ ಗಾಡಿ ಟೈರೇ ಚೇಂಜ್ ಮಾಡಬೇಕು ಅಂದರು. ಸೊ ಅದಕ್ಕೆ ಅಲ್ಲೊಂದು MRF ಟೈರಲ್ಲಿ ಒಂದು ಟೈರ್ ತೊಗೊಂಡೆ. ಟೈರ್ ತೊಗೊಂಡು ಹಾಕ್ಸಕ್ಕೆ ಕೊಟ್ಟಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ. ನಾಳೆ ಸಿಗೋಣ ಫ್ರೆಂಡ್ಸ್, ಬಾಯ್.
ಅಷ್ಟೇ.
ಸೊ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ನಾಳೆ ಸಿಗೋಣ.